ರಾಣಿ ಬಾರಮ್ಮ, ಈಗ ಅವ್ರ ಮನೆ ಎಲ್ಲೈತಿ ಅಂತನ ತೋರ್ಸು. ಮೊದ್ಲು ಅವ್ರನ್ನ ನೋಡ್ಬೇಕು. ನಮ್ಮ ಮನೆಗೆ ಬಂದಿದ್ ಕಳ್ರು ಅವ್ರೇನಾ ಅಲ್ವಾ ಅಂತ ಹೇಳಿ ನೋಡ್ಲೇಬೇಕು. ಹ್ಮ್ ನನಗೆ ಎಷ್ಟೊತ್ತಿಗೆ ಆ ಸೇಳಿನೂ ಅವ್ರ ಅಣ್ಣ ಇನ್ನೂ ನೋಡ್ತೀನೋ ಅಂತ ಅನ್ನಿಸ್ತೈತಿ. ಬಾರಮ್ಮ ತೋರ್ಸು ಅವ್ರ ಮನೆ ಎಲ್ಲೈತಿ ಅಂತನ. ಹ್ಮ್ ಬಾ ಜಲ್ದ್ ಹೋಗೋಣ. ಸರಿ ಆಯ್ತು ಸಾಕಮ್ಮ, ತೋರಿಸ್ತೀನಿ. ನೀನೇನ್ ತಲೆ ಕೆಡ್ಸ್ಕೋಬೇಡ, ಸುಮ್ಮನಿರು. ಆದ್ರೆ ಸೀದಾನ ಅವ್ರ ಮಂತಕ್ ಹೋಗೋದ್ ಬೇಡ. ಯಾಕಂದ್ರೆ ಅವ್ರೊಂದಿಷ್ಟು ಹ್ಮ್, ಇದು ರೌಡಿಗಳಿದ್ದಂಗಿದ್ದಾರೆ. ಅವ್ರ ಅಣ್ಣಯ್ಯ ಅಂತೂ ನೋಡಿದ್ರೆ ಭಯವಾದಾಗ ಆಗಂಗ ಇದ್ದಾನೆ. ಹ್ಮ್ ಅದಕ್ಕೇನೆ ನಿಮ್ಮನ್ನ ನೋಡಿದ ತಕ್ಷಣ ಆಮೇಲೆ ಅವ್ರು ಏನಾದ್ರೂ ಒಡೆಯೋದ್ ಗಿಡಿಯೋದ್ ಮಾಡಿದ್ರೆ ಅದಕ್ಕೆ ಸೀದಾ ಹೋಗೋದ್ ಬೇಡ ಮಂತಕ್ಕೆ. ಮೊದ್ಲು ನೋಡೋಣ, ದೂರ್ಲಿಂದಾನೇ ನೀವು ನೋಡ್ರಿ ನಿಮ್ಮ ಮನೆಗೆ ಬಂದಿದ್ ಕಳ್ಳರು ಅವ್ರೇನಾ ಅಂತಾನ. ಹಂಗಾದ್ರೆ ಪಕ್ಕ ಅವರೇ ಕಣಿ. ಹ್ಮ್ ಅವ್ರ ಅಣ್ಣಯ್ಯ ನೀನ್ ಹೇಳ್ದಂಗೆ ನೋಡಕ್ಕೂ ಒಳ್ಳೆ ಕಳ್ಳ ರೌಡಿ ಇದ್ದ ಹಂಗೇನೆ ಕಾಣಿಸ್ತಾ ಇದ್ದ ನಮ್ಮನೆಗ್ ಬಂದವನು. ಈ ನನಗೆ ಯಾಕನ ನೀನ್ ಹೇಳೋದ್ ಕೇಳ್ತಾ ಇದ್ರೆ ಅವರೇನೆ ಆ ಸೇಳಿನೇ ಆ ಬೈರನೇನೆ ಇಲ್ಲಿರೋದು ಅಂತನ ನನಗೆ ಗೊತ್ತಾಗ್ತೈತಿ. ಆದ್ರೆ ಒಂದ್ಸಲ ಕಣ್ಣಿಂದ ನೋಡ್ಬಿಡಣ. ಹ್ಮ್ ನೀನ್ ಹೇಳ್ದಂಗೆ ಅವರು ನಮ್ಮನ್ನ ನೋಡಿದ ತಕ್ಷಣ ಹೊಡೆದ್ರು ಹೊಡೆದ್ರು ಹೇಳಕ್ಕಾಗಲ್ಲ. ಸ್ವಲ್ಪ ದೂರ್ಲಿಂದಾನೇ ನೋಡಿ ಆಮೇಲೆ ಮುಂದಕ್ಕೆ ಏನು ಮಾಡೋದು ಅಂತನ ಯೋಚನೆ ಮಾಡೋಣ. ಹ್ಮ್ ಸರಿ ಬಾ, ಇವಾಗ ಹೋಗೋಣ ಅವ್ರ ಮಂತಕ್ಕೆ. ಹ್ಞೂ ಸರಿ ಸಾಕಮ್ಮ, ನಡಿ. ನಮ್ಮ ಅತ್ತಿಗೆ ಹೇಳ್ಬಿಟ್ಟು ಬರ್ತೀನಿ, ನೀವು ನಡೀರಿ ಹಂಗ್ ಮುಂದೆ.
ಸರಿ ಆಯ್ತು ರಾಣಿ, ನಾವು ಹೊರಗೆ ನಿಂತಿರ್ತೀವಿ, ಬಾ ಜಲ್ದಿ.
ಅತ್ತೆ ಅತ್ತೆ, ಸಾಕಮ್ಮರ್ನ ಅವ್ರ ಮನೆ ಹತ್ರ ಕರ್ಕೊಂಡೋಗಿ ಬರ್ತೀನಿ. ಹಾ ಹ್ಞೂ ಸರಿ ಆಯ್ತು ಕಣೆ ರಾಣಿ, ಜಲ್ದಿ ಬಾ ಹೋಗಿ, ಹುಷಾರು. ಹ್ಞೂ ಸರಿ ಅತ್ತೆ ಆಯ್ತು, ಬರ್ತೀನಿ ಹೇಳು. ಸಾಕಮ್ಮ ನಾಗ ಹೋಗನ್ವಾ, ನಡೀರಿ. ಬಾರೆ ರಾಣಿ ತೋರ್ಸು ಆ ಸೇಳಿಗೂ ಅವ್ರ ಅಣ್ಣಗೂ ಇರೋದು ಮಾರಿ ಹಬ್ಬ. ಹ್ಮ್ ನಮ್ಮನ್ನೇ ಯಾಮಾರ್ಸಿ ಕಳ್ತನ ಮಾಡಿ ನಮ್ಮನ್ನ ಬೀದಿಗೆ ತಳ್ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡವ್ರ ಲೌಡಿನೂ ಅವನು ಸೇರ್ಕೊಂಡು. ಹ್ಮ್ ಅಯ್ಯೋ ಸಾಕಮ್ಮ, ಸಿಟ್ನಾಗ ಆಮೇಲೆ ನೀನ್ ಏನ ಎಡವಟ್ ಗಿಡವಟ್ ಮಾಡ್ಗಿಡಿಯ. ಹ್ಮ್ ಅವ್ರ ಅಣ್ಣಯ್ಯ ಹ್ಮ್ ನನ್ ಮಗ ಒಳ್ಳೆ ತಿನ್ಕೊಂಡು ಉಂಡ್ಕೊಂಡು ದಿಮ್ ಬಿಗ್ಯಾಗ ಇದ್ದಾನೆ. ಹ್ಮ್ ಅವ್ನ್ ಯಾರು ಏನು ಮಾಡಕ್ಕಾಗಲ್ಲ. ಆಮೇಲೆ ನಿನ್ ಸಿಟ್ನಾಗೆ ನೋಡಿದ ತಕ್ಷಣ ಒಡಿಯಕ್ ಗಿಡಿಯಕ್ ಹೋದ್ಗಿದೀಯ, ಆಮೇಲೆ ನೀವೇ ಒದಿ ತಿನ್ಬಿಡ್ತೀರಾ. ಹ್ಮ್ ಹುಷಾರು. ಆಯ್ತು ಕಣೆ ರಾಣಿ, ನಾನೇನು ಒದ್ಯಕ್ ಹೋಗಲ್ಲ. ಬಾ ನೋಡೋಣ ಮೊದ್ಲು ದೂರ ನಿಂತ್ಕೊಂಡು. ಅಲ್ಲ ಅವರು ಮನೆಗೆ ಇರ್ತಾರೆ ಇಟ್ಟತ್ನಾಗ, ಹೆಂಗೋ ಗೊತ್ತಿಲ್ಲ, ನಡಿ ನೋಡೋಣ ಅದೇಲಿ. ಹ್ಮ್ ಸಾಕಕ್ಕಯ್ಯ, ಹಾಗೂ ಅಲ್ಲಿ ಕಾಣಿಸ್ತಾ ಐತಲ್ಲ ಎಂಚಿಂದ ಹಳೆಯ ಮನೆ. ಹಾ ಅದ್ರಾಗೆ ಆ ಸೇಳಿನೂ ಅವ್ರ ಅಣ್ಣಯ್ಯನು ಆಮೇಲೆ ಆ ಶಿಲ್ಪನು ಮೂವರು ಇದ್ದಾರೆ. ಹ್ಮ್ ಹೌದೇನಿ, ಅವರು ಇವಾಗ ಮನೆಗೆ ಐದರು ಇಲ್ವೋ? ನಡಿ ನೋಡೋಣ ಅದಲ್ಲಿ.
ಅಯ್ಯೋ ಯಮ್ಮ, ಹತ್ರಕ್ಕೆ ಹೋದ್ರೆ ನಮ್ಮನ್ನ ಕಂಡಿಡಿದ್ಬಿಡ್ತಾರೆ, ನಾವು ಹೋಗೋದು ಬೇಡ, ಸುಮ್ಮನಿರು. ರಾಣಿನೇ ಹೋಗಿ ಅವ್ರು ನಾವು ಹೊರ ಕರ್ಕೊಂಬರ್ಲಿ. ಹ್ಞೂ ಏನಾನ ಮಾತಾಡ್ಸತ್ತಾರ ರಾಣಿ, ಅವ್ರು ನಾವು ಹೊರ ಕಳಿಸು, ನಾವು ಇಲ್ಲಿಂದಾನೇ ನೋಡ್ತೀವಿ ಅವರೇನ ಅಂತಾನ. ಹ್ಞೂ
ಅಯ್ಯೋ ಅವ್ರೇನ ಅಂತ ಇನ್ನ ಹೇಳೋದೇನು, ಇಷ್ಟೆಲ್ಲ ಗೊತ್ತಾದ್ಮೇಲೆ ಅವ್ರೇನ ಅಂತನ ಗ್ಯಾರಂಟಿ ನನಗೇನೋ ಪಕ್ಕ ಆಗೈತಿ. ಹ್ಮ್ ಹೆಂಗನಾಗ್ಲಿ ಒಂದ್ಸಲ ಕರ್ಕೊಂಬರಗಮ್ಮ ರಾಣಿ, ಮಾತಾಡ್ಸ್ಬಿಟ್ಟು ಹೊರಗೆ ಕರಿ, ನಾವಿಲ್ಲೇ ನಿಂತ್ಕೊಂಡು ನೋಡ್ತೀವಿ. ಹಾ ಅಯ್ಯೋ ಸಾಕಕ್ಕಯ್ಯ, ಅವರು ನಾನು ಹೋಗಿ ಮಾತಾಡ್ಸಿದ್ರೆ ಸಾಕು ಮಕ್ಕೋಗಿದ್ದಾರೆ. ಆಗ್ಲೇನೆ ಒಂದ್ ಎರಡ್ ಸಲ ಹೋಗಿದ್ದೆ, ಇಲ್ಲಿಗೆ ಬರಬೇಡ ನಮ್ಮ ಅಂತಕ್ಕೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದಿದ್ರು. ಶಿಲ್ಪನ್ ಮಾತಾಡ್ಸಕ್ಕಂತ ಹೋಗಿದ್ದೆ, ಹ್ಮ್ ಇಲ್ಲಿ ಬರಬೇಡ ಅಂತ ಹೇಳಿ ಬೈದಿದ್ರು. ಈಗ ಹೋಗಿ ಮಾತಾಡ್ಸಿದ್ರೆ ಏನು ಅಂತಾರೋ ಏನು.
ಅಯ್ಯೋ, ಮತ್ತೆ ಅವ್ರು ನಾವು ಹೊರಗೆ ಕರ್ಸೋದು ಹೆಂಗೆ? ಒಳಗೈದಾರ ಹೆಂಗೆ? ಹಾ, ನಾವು ನೋಡ್ಬೇಕಲ್ಲ ರಾಣಿ, ಒಂದ್ಸಲನ ನೋಡಿ ಆಮೇಲೆ ಮುಂದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ. ಹೋಗು, ಪರವಾಗಿಲ್ಲ ಅತ್ಲಾಗೆ ನಮಗೋಸ್ಕರನ ಇನ್ನೊಂದ್ಸಲ ಬೈದ್ರು ಬೈಲೇಳು. ಶಿಲ್ಪ ನುಡ್ಕೊಂಬಂದೆ, ಎಲ್ಲಿಗೆ ಹೋಗ್ಯಾಳೆ ಏನು ಅಂತೇಳಿ ವಿಚಾರ್ಸವು. ಶಿಲ್ಪ ಏನೂ ಮನೆಗೈದಾಳ ಅಂತನ ಹೋಗಿ ಅದೆಲ್ಲಿ ಕೇಳೋಗು. ಸರಿ ಆಯಿತು, ನೀವೇನೋ ಅಲ್ಲಿಂದ ಹುಡುಕೊಂಬಂದಿದ್ದೀರ ಇಲ್ಗಾನ ಅಂತನ ನಾನು ಸರಿ ಹೋಗಿ ಬೈದು ಬೈಲಿ ಅಂತನ ಕರಿತೀನಿ. ಹಾಂ, ನೀವು ಇಲ್ಲೇ ನಿಂತ್ಕೊಳ್ರಿ, ಹತ್ರಕ್ಕೆ ಮಾತ್ರ ಬರಬೇಡ್ರಿ ಹಂಗ. ಆಯಿತು, ನಾವಿಲ್ಲೇ ನಿಂತ್ಕೊಂಡಿರ್ತೀವಿ, ಹೋಗು ಪರವಾಗಿಲ್ಲ. ಶಿಲ್ಪನ್ ಮಾತಾಡ್ಸೋ ಥರನೇ ಮಾತಾಡ್ಸು, ಅವಳು ಸೇಳಿನೂ ಹೊರಗೆ ಬರ್ತಾಳೇನೋ ನೋಡೋಣ ಅದಲ್ಲಿ. ಹ್ಞೂ ಹ್ಞೂ ಸರಿ ಆಯಿತು, ಹೋಗಿ ಮಾತಾಡ್ತೀನಿ. ಇಲ್ಲೇ ನಿಂತ್ಕೊಳ್ರಿ, ಬರಬೇಡ್ರಿ ನೀವು ಯಾವುದೇ ಕಾರಣಕ್ಕೂ. ಆಮೇಲೆ ನಿಮ್ಮನ್ನ ನಾನು ಕರ್ಕೊಂಬಂದಿದ್ದೀನಿ ಅಂತ ಗೊತ್ತಾದರೆ ನನ್ನ ಮೇ ನನ್ನ ಹಿಡ್ಕೊಂಡು ಏನಾರು ಒಯ್ದ್ರೆ ಏನು ಮಾಡ್ತೀಯ? ಅದಕ್ಕೆ ಇಲ್ಲೇ ನಿಂತ್ಕೊಂಡಿರಿ, ಕಾಣಿಸ್ಕೋಬೇಡ್ರಿ ಅವ್ರಿಗೆ. ಇಲ್ಲಿಂದಾನೇ ನೋಡ್ರಿ ಅವ್ರ ನಂಗ ಮನೆಯಲ್ಲಿ ನಿಂತ್ಕೊಳ್ರಿ, ಒಂದಿಟ್ಟು ಕಾಣಂಗೆ ನಿಂತ್ಕೋಬೇಡ್ರಿ ಆಮೇಲೆ.
ಆಯ್ತು ರಾಣಿ, ಮನೆಯಲ್ಲೇ ನಿಂತ್ಕೊಂತೀವಿ ಹೋಗಿ. ಇಷ್ಟು ದೂರ ನಿಂತ್ಕೊಂಡಿದೀವಿ, ಅಲ್ಲೆಲ್ಲಿ ಕಾಣಿಸಲ್ಲ ಹೋಗ ಅವ್ರ ಮನೆಗೇನು. ನಾವೇ ನಾವು ಬಂದಿದೀವಿ ಅಂತ ಅವ್ರಿಗೆ ಗೊತ್ತಿಲ್ವಲ್ಲ ಇಷ್ಟಕ್ಕೂ. ಹಾಂ, ಹೋಗು ರಾಣಿ.
ಸರಿ ಆಯ್ತು, ಹೋಗ್ತೀನಿ. ಆಗ ಇತ್ಲ ಬರೋ ಕಾಣಿಸ್ಕೋಬೇಡ ಬಾಯ್ತಾ. ಅಯ್ಯೋ, ಏನಂತಾರೋ ಏನು, ಮೊದಲೇ ಆಸೆ ಹೇಳಿ ಬಾಯಿಗೆ ಬಂದಂಗೆ ಬೈತಾಳೆ, ಇಲ್ಲಿಗೆ ಬರಬೇಡ ಅಂತ ಹೇಳಿದ್ಲು. ಈಗ ಬೇರೆನೆ ಈಗ ಮಾತಾಡ್ಸಿದ್ರೆ ಏನಂತಾರೋ ಏನೋ, ನೋಡೋಣ ಇನ್ನೇನು ಮಾಡೋದು. ಪಾಪ ನನ್ನೇ ನೆಚ್ಕೊಂಡು ಇಲ್ಲಿಗಾನ ಬಂದೇ ರೀ ಸಾಕಮ್ಮನೂ ಬಸ್ ಬಸ್ ನಾಗನು. ಶಿಲ್ಪ ಶಿಲ್ಪ ಸೇಳಿ. ಏ ರಾಣಿ, ನಿನ್ಗೇನ್ ನಾಚಿಕೆ ಮಾನ ಮರ್ಯಾದೆ ಏನಿಲ್ವೇನಿ? ಅಲ್ಲ, ಒಂದ್ಸಲ ಹೇಳಿದ್ದು ಅರ್ಥ ಆಗಲ್ವಾ? ನಮ್ಮನೆ ತಕ್ ಬರಬೇಡ ನೀನು, ಬರಂಗಿದ್ರೆ ಇವಳನ್ನ ಅಲ್ಲಿಗೆ ನಿಮ್ಮಂತ ಕರೆಸ್ಕ ಮಾತಾಡೋದು ಏನಿದ್ರು ನಮ್ಮಂತಕ್ ಮಾತ್ರ ಕಾಲ್ಗಿಲ್ ಇಕ್ಕಿ ಅಂತನ ನಿನ್ಗೆ ಅವತ್ತೆ ಮಕ್ಕುಗ್ದಿದ್ದೀನಿ, ತಿರ್ಗಾ ಬಂದಿದ್ದೀನಿ ಆ ಶಿಲ್ಪಿ ನುಡಿಕೊಂಡು. ಹಾ, ಗೊತ್ತಾಗಲ್ವಾ ನಿನ್ಗೆ ಹೇಳಿದ್ದು ಒಂದ್ಸಲನ? ಅಯ್ಯೋ ನಾಗ, ಇವಳೆ ಕಣೋ ನಮ್ಮ ಮನೆಗೆ ಕಳ್ತನ ಮಾಡ್ಕೊಂಬಂದು ಇಲ್ಲಿ ಸೇರ್ಕೊಂಡವಳ ಮನೆಯಾಳಿ ಸೇಳಿ. ಅಯ್ಯೋ, ನನಗಿವಾಗ ಸಿಟ್ಟು ತಡಿಯಕ್ಕಾಗ್ತಾ ಇಲ್ಲ. ಹೋಗಿ ಎತ್ತನ್ ತಕೊಂಡು ಚೆಚ್ಚಿ ಬಿಡೋಣ ಬೋರ್ದಲ್ಲೇನ, ಬಿಸಿನೀರು ಬೋರ್ದಲ್ಲಿ ಬಿಸಿನೀರು ಕಾಯಿಸಿ ಅಲ್ಲಿ ಡೋಳ್ ಮಾಡ್ಬಿಡೋಣ ಅಂತ ಅನ್ನಿಸ್ತೈತಿ ಕಣೋ ನಾಗ. ಹೋಗಿ ಚೆಚ್ಚಿ ಬಿಡ್ಲೆ ನಾವು ಅವಳನ್ನ.
ಅಯ್ಯೋ ಯಮ್ಮ, ಸುಮ್ಮನಿರು, ಸ್ವಲ್ಪ ನಿನ್ನ ಸಿಟ್ಟನ್ನ ತಡ್ಕೊಂಡಿರು. ಹ್ಞೂ, ಆಮೇಲೆ ಅವ್ರ ಅಣ್ಣ ಇದ್ದರೆ ಅವಾಗ ಏನು ಮಾಡ್ತೀಯ? ಅವ್ನು ಬೇರೆ ಒಳ್ಳೆ ತಿನ್ಕೊಂಡು ಉಣ್ಕೊಂಡು ಒಳ್ಳೆ ಕ್ವಾಣಿದ್ದಂಗೆ ಇದ್ದಾನೆ.
ಏ ರಾಣಿ, ನಿನಗೆ ಕೇಳ್ತಾ ಇರೋದು ಅರ್ಥ ಆಗ್ತಿಲ್ವಾ? ಯಾಕೆ ಬಂದೆ ಇಲ್ಲಿಗೆ? ಅದು ಏನೂ ಇಲ್ಲ ಸೇಳಕ್ಕ, ಅದು ಶಿಲ್ಪ ಮನೆಗಿಲ್ವಾ? ಅವಳು ಅವಳಿಗೆ ಹೇಳ್ ಕಳ್ಸಿದ್ದೆ ನಮ್ಮ ಅಂತಕ್ ಬಾರೆ ಅಂತನ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೇನೆ ಮನೆಗೆ ಐದಾಳೋ ಇಲ್ವೋ ಅಂತೇಳಿ ನೋಡೋಣ ಅಂತ ಬಂದೆ. ಮನೆಗೆ ಐದಾಳೋ ಇಲ್ವೋ? ಮನೆಯಾಗಿಲ್ಲ ಕಣಿ, ಎತ್ತ ಹಾಳಾಗೋಗ್ಯವಳೋ ಏನ್ ಕತ್ಯೋ ಯಾರಿಗ್ ಗೊತ್ತು? ಹಾ, ನನ್ನ ಗಂಡನೂ ಇಲ್ಲ ಅವಳು ಇಲ್ಲ, ನಾನು ನಮ್ಮಣ್ಣ ಇಬ್ಬರೇ ಮನೆಯಾಗಿರೋದು. ಹೋಗ್ತಾ ಇರು, ನಿನ್ಗೆ ಏನೇ ಕೆಲಸ? ಶಿಲ್ಪಿಗೂ ನಿನಗೂ ಏನೇ ಸಂಬಂಧ? ಏನೇ ಮಾತಾಡೋದಿರುತ್ತೆ? ದಿನಾ ಬರ್ತಿರ್ತಾಳ ಹಂಗೇನೆ ಶಿಲ್ಪ ಶಿಲ್ಪ ಅಂತಾನ. ಏನಂಗೇನೆ ಅವಳ ಏನೋ ಬಂಗಾರ ಬೆಳ್ಳಿ ಕೊಟ್ಟಿಕ್ಕವಳೇನೋ ಅಮ್ಮಂಗ್ ಬತ್ತಿಯಲ್ಲ, ನಿನ್ಗೇನ್ ಮಾಡಕ್ ಕೆಲಸ ಇಲ್ವಾ? ನಿನ್ನತ್ತೆ ನಿನ್ ಗಂಡ ಯಾರು ಏನು ಕೇಳಲ್ವೇನು? ಹಿಂಗ್ ಬೀದ್ ಬೀದಿ ಸುತ್ತುತ್ತೀಯಲ್ಲ.
ಅಯ್ಯೋ, ಆ, ಏನ್ ನನಗೂ ಅವಳಿಗೂ ಸಂಬಂಧ, ನಾವು ಅವರು ಸಂಬಂಧಿಕರಾಗ್ಬೇಕು, ಅದಕ್ಕೆ ಬರ್ತೀನಿ ಮಾತಾಡ್ಸಕ್ಕೆ. ಏ ನಾನೇನು ದಿನ ಇಪ್ಪತ್ನಾಲ್ಕು ಗಂಟೆನು ಅವಳ ಜೊತೆಗೆ ಇರ್ತೀನ? ನೀನ್ ಯಾಕೆ ಹಿಂಗಾಡ್ತಾ ಇದ್ದೀಯ? ಮಾತಾಡ್ಸಕ್ ಬರ್ಬಾರ್ದು ಅಂತಂದ್ರೆ ಹಂಗಾರೆ ನೀನ್ ಯಾರ ಮನೆಗೂ ಹೋಗಲ್ವಾ? ನಿಮ್ಮಂತಕ್ಕೆ ಯಾರು ಬರ್ಬಾರ್ದು ಅಂತ ಹೇಳ್ತೀಯಲ್ಲ? ಇಲ್ಲ, ನಾನು ಯಾರ ಮಂತಕ್ಕೂ ಹೋಗಲ್ಲ, ನಮ್ಮಂತಕ್ಕೂ ಯಾರು ಬರಂಗೂ ಇಲ್ಲ. ಹ್ಮ್, ಹೋಗ್ತಾ ಇರು, ಹೋಗಿ ಇಲ್ಲಿಂದನ ಹೋಗು. ಅವಳು ಅದೆಲ್ಲ ಹಾಳಾಗಿ ಹೋಗ್ಯಾಳೋ ಏನೋ, ಬಂದ ತಕ್ಷಣ ಬಂದಿದ್ಲು ರಾಣಿ ಎಂಬಳು, ಹೋಗು ಅವ್ರ ಮಂತಕ್ಕೆ ಅಂತಾನ ಕಳಿಸ್ತೀನಿ. ನೀನು ಇಲ್ಲಿಂದನ ಮೊದ್ಲು ಹೊರಡು ಹೊರಡು, ನಮ್ಮಂತ ಇರ್ಬೇಡ ಜಾಸ್ತಿ ಹೊತ್ತು ನೀನು. ನಮ್ಮ ಅಣ್ಣ ಬಂದ್ರೆ ಏನೂ ಇಲ್ಲ ನೋಡು. ಅಯ್ಯೋ ಬಿಡಕ್ಕ, ಇದಕ್ಕೋಸ್ಕರ ನಿಮ್ಮಣ್ಣ ಯಾಕೆ ಕರಿತೀಯ? ಏನೋ ನನ್ನ ಶಿಲ್ಪನ್ನ ಆ, ಏನೋ ಅರ್ಜೆಂಟ್ನಾಗೆ ಕೇಳ್ಬೇಕಾಗಿತ್ತು, ಆ, ಅದಕ್ಕೆ ಬಂದಿದ್ದೆ ಅಷ್ಟೇನೆ. ಅವಳ ಮನೆಗಿಲ್ಲ ಅಂತಂದ್ರೆ ಎಲ್ಲಿಗೆ ಹೋದ್ಲವಳು? ಹಾ, ಏನಾದ್ರೂ ಹೇಳೋದ್ಲ ಇಂಥ ತಕ ಹೋಗ್ತೀನಿ ಅಂತನ? ಈರನೂ ಇಲ್ವಾ ಮನೆಗೆ? ಯಾವನೂ ಇಲ್ಲ, ಅವನು ಇಲ್ಲ, ಅವಳು ಇಲ್ಲ. ಎಲ್ಲಿಗೆ ಹೋದ್ರೆ ಎತ್ತ ಹಾಳಾಗೋದ್ರೆ ಏನೋ ಯಾರಿಗ್ ಗೊತ್ತು ಅವ್ರು ಎಲ್ಲಿಗೆ ಹೋಗ್ತಾರೆ ಎಂಬುದು ಕಟ್ಕೊಂಡು ನನಗೇನಾಗ್ಬೇಕಾಗೈತಿ? ಹಾ, ಹುಡಿಕೊಂಡು ಹೋಗು ಊರಾಗೆ, ಅದು ಎಲ್ಲಿಗೆ ಹೋಗ್ಯಾರೋ ಏನ್ ಕತ್ತಿ ಅಂತಾನ. ಎಲ್ಲ ನಾವು ಹೊರ್ಗಡೆಗೆ ಪರಗಡಿಗೆ ಹೋಗ್ಯಾವ್ರೇನೋ ಹೊಲ್ ಕಡಿಕೆ ಹೋಗು ಹುಡಿಕೊಂಡು ಅತ್ಲಾಗಿ. ಹ್ಮ್, ನಿಮ್ಮ ಅಣ್ಣಯ್ಯ ನೀನು ಇಬ್ರೇನ ಇರೋದು ಇವಾಗ ಮನೆಗೆ? ಆ, ಇನ್ಯಾರು ಇಲ್ವಾ? ಅಲ್ಲ, ಬೀರ್ ತಂದ್ರಲ್ಲ, ಏನಕ್ಕೆ ಅಷ್ಟು ದೊಡ್ಡ ಬೀರು? ಆ ಬೀರ್ನಕ್ಕೆ ನಿನ್ನ ಕೂಡ ಹಾಕ್ಬಿಟ್ಟು ಬೀಗ ಹಾಕಕ್ಕೆ. ಹಾ, ನೀನು ಹೋಗ್ದಂಗೆ ಇಲ್ಲೇ ನಿಂತ್ಕೊಂಡಿರು, ಯಾಕೊಂಡೋಗಿ ಆ ಬೀರ್ನಕ್ಕೆ ಹ್ಮ್ ತಳ್ಬಿಟ್ಟು ಬೀಗ ಹಾಕ್ಬಿಡ್ತೀನಿ. ಹ್ಮ್, ಉಸಿರು ಕಟ್ಟಂಗೆ ಸತ್ತೋಗ್ಬಿಡ್ಬೇಕು ನೀನು. ಸುಮ್ಮನೆ ಹೋಗು, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕು? ನಾವು ಬೀರಾನ ತತ್ತೀವಿ, ಹ್ಮ್, ನೀರಾದ್ರೂ ತತ್ತೀವಿ. ಬಂದ್ಬಿಟ್ಲು ಇಲ್ಲಿ, ಅದ್ಯಾಕೆ ಇದ್ಯಾಕೆ ಅಂತಾನೆ. ಅಯ್ಯೋ, ಕೇಳಿದ್ಕೆ ಯಾಕೆ ಹಂಗಾಡ್ತೀಯ? ಹೋಗ್ತೀನಿ ಬಿಡು, ಒಳ್ಳೆ ನಾಯಿ ಆಡ್ದಂಗೆ ಆಡ್ತೀಯಲ್ಲ. ನಾನು ಹೋಗಿ ಹೋಗಿ ನಿನ್ ತಕ್ ಬಂದಲ್ಲ, ಆ ಶಿಲ್ಪ ಎಲ್ಗೋದ್ಲೋ ಏನೋ, ನಾನೇ ಹುಡಿಕೊಂಡು ಹೋಗ್ತೀನಿ ಬಿಡು. ಹೋಗು ಒಳಕ್ ನೀ ಇವಾಗ. ನನಗೆ ಹೋಗೋದ್ ಗೊತ್ತೈತೆ, ನೀನ್ ಇಲ್ಲಿಂದ ಹೋಗು ಮೊದ್ಲು ನಮ್ಮನೆ ಬಿಟ್ಟು. ಬಂದು ಬಿಡ್ತಾಳೆ ಇಲ್ಲಿ. ಹ್ಮ್, ಅವಳಿಗೇನ್ ಮಾಡಕ್ ಕೆಲ್ಸನೇ ಇಲ್ವೇನಪ್ಪ ಏನೂ? ಯಾವಾಗ್ಲೂ ತಲೆ ತಲೆ ಇಕ್ಕೊಂಡು ಮಾತಾಡೋದು ಆತು ಈ ಶಿಲ್ಪಿ ಹತ್ರ. ಹ್ಮ್, ನಾವು ಇವರಿಬ್ಬರಿಂದ ಅನುಭವಿಸ್ತಾ ಇದೀವಿ. ಸಾಕಮ್ಮ, ನಾಗ ನೋಡಿದ್ರ, ಇವಳೇನಾ ನಿಮ್ಮ ಮನೆ ಕಳ್ತನ ಮಾಡ್ಕೊಂಡ್ ಬಂದಿದ್ದವಳು? ಓ ಕಣೆ ರಾಣಿ, ಇವಳೇನೆ, ಇದೇ ಸೇಳಿನೇ ನಮ್ಮ ಮನೆಗೆ ಬಂದಳು ಮನೆಯಾಳಿ. ನಮ್ಮನ್ನ ಗುಡಿಸಿ ಗುಂಡಾಂತರ ಮಾಡಿ ಇಲ್ಲಿ ಬಂದು ಸೇರ್ಕೊಂಡವಳೇನು? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಾನು ನನಗೆ ಎಷ್ಟು ಸಿಟ್ಟು ಬರ್ತೈತಂದ್ರೆ ರಾಣಿ, ಈಗ್ಲೇನೆ ಸಾಯಿಸ್ಬಿಡಣ ಮಂಗಾಗ್ತೈತಿ ಕಣಿ. ಹ್ಮ್, ಅಯ್ಯೋ ಸಾಕಕ್ಕಯ್ಯ, ಈಗ ಅವ್ರ ಅಣ್ಣ ಇನ್ನೂ ಇದ್ದಾನಂತೆ. ಅವ್ರ ಅಣ್ಣ ಇದ್ದಾಗ ನಾವೇನು ಮಾಡೋಕ್ಕಾಗಲ್ಲ. ಅವನ ಬಗ್ಗೆ ನಿನಗೂ ಗೊತ್ತು ಅನ್ಸುತ್ತಂಗಾರೆ. ಹಾ, ಸುಮ್ಮನೆ ನಡಿ, ಬೇಡ. ಅವ್ರ ಅಣ್ಣ ಇಲ್ಲದೆ ಇದ್ದಾಗ ಏನಾದ್ರೂ ಮಾಡ್ಬೋದು, ಇವಳನ್ನ ಎದುರಿಸ್ಬೋದು. ಅವ್ರ ಅಣ್ಣ ಇದ್ದೆ ಏನು ಮಾಡೋಕ್ಕಾಗಲ್ಲ ಇವಳನ್ನೂ ಅವ್ರ ಅಣ್ಣನೂ ಜೊತೆಗಿದ್ದಾಗ. ನಡಿ ನಡಿ, ಮತ್ತಕ್ಕೆ ಹೋಗೋಣ. ಹೌದಾ, ಅದು ಸರಿನೇ. ಅವ್ರ ಅಣ್ಣಯ್ಯನ ಯಾರು ಏನು ಮಾಡೋಕ್ಕಾಗಲ್ಲ. ನನ್ನ ಮಗ ಒಳ್ಳೆ ದಡಿಯ ದಡಿಯ ತ್ವಣಿಯಾಗಿ ಅವನಿಗೆ ತಿಂದು ತಿಂದು, ಹ್ಞೂ, ಕಂಡರ್ ಗಂಟ ಕಳ್ತನ ಮಾಡ್ಕೊಂಡು ತಿಂದು ತ್ವಣಿಯಾಗಿ ಅವ್ರಿಬ್ರು. ಹ್ಞೂ, ಸರಿ ಬಾ ಹೋಗೋಣ. ನೋಡಿವಲ್ಲ, ಇದೇ ಮನೆ ಅಲ್ವಾ? ಹೆಂಗಾದ್ರೂ ಮಾಡಿ ಕತ್ಕೊಂಬಂದಿರೋದನ್ನೆಲ್ಲನ ನಾವು ಹ್ಮ್, ಪಡ್ಕೊಂಬ್ಲೇಬೇಕು. ನಾಗ ನಡಿ, ಮನೆಯಾಳಿ ನೋಡು, ಇಲ್ಲಿ ಬಂದು ಸೇರ್ಕೊಂಡವಳಿ, ಯಾರಿಗೂ ಗೊತ್ತಾಗಲ್ಲ ಅಂತಾನ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.